ಹಾಯ್ ಫ್ರೆಂಡ್ಸ್, ಈಸಿಯಾಗೆ ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ಇದು 35 ಎದೆ ಸುತ್ತಳತೆಯ ಲೈನಿಂಗ್ ಬ್ಲೌಸು. ನೋಡಿ, ಈ ಥರ ಒಂದು ಫೋಲ್ಡ್ ಮಾಡಿ ಹಾಕ್ಕೊಳ್ಬೇಕು. ಒಂದು ಅಂದಾಜು ಮೇಲೆ ಒಂದು 11.5 ಅಗಲ ಇಟ್ಕೊಳ್ಬೇಕು. ಆಮೇಲೆ ಕಟ್ ಮಾಡುವಾಗ ಎಕ್ಸ್ಟ್ರಾ ತೆಗಿಬೋದು. ನೋಡಿ, ಇಲ್ಲಿ ಉದ್ದ ಬಂದು 13.75 ಇದೆ, ಪ್ಲಸ್ ಒಂದು 14.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡು ಆ ಥರನೇ ಕರೆಕ್ಟಾಗಿ ಬರುತ್ತೆ. ನಾವು ಫೋಲ್ಡ್ ಮಾಡಬೇಕಾದ್ರೆ ಈ ಸೈಡೂ 14.75 ಮಾರ್ಕ್ ಮಾಡಿಕೊಂಡು ಬಟ್ಟೆ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಇಟ್ಕೊಂಡು ಹೊಸ್ದಾಗಿ ಕಲಿಯೋರಿಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ಥರ 4 ಫೋಲ್ಡಲ್ಲಿ ಮಡ್ಚ್ಕೊಳ್ಬೇಕು. ನಾವು 14.75 ತೊಗೊಂಡಿರ್ತೀವಿ ಬ್ಯಾಕಲ್ಲಿ, ಫ್ರಂಟಲ್ಲಿ 1 ಇಂಚ್ ಎಕ್ಸ್ಟ್ರಾ 15.75 ತೊಗೊಳ್ಬೇಕು. ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡ್ಕೊಳ್ಬೋದು. ನೋಡಿ, ಶೋಲ್ಡರ್ ಬಂದಿಲ್ಲಿ 5 ಕಾಲ್ಗಿಡ್ತಾ ಇದ್ದೀನಿ. ಶೋಲ್ಡರ್ 3, ನೆಕ್ ಬಂದು 2 ಕಾಲ್ಗೆ. ನೋಡಿ, ಆ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮಲ್ ಬಂದು 5.5, ಫ್ರಂಟಲ್ಲಿ ನೆಕ್ ಬಂದು 6. ನೋಡಿ, ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ, ಮೇಲೆ 5 ಕಾಲಿದೆ. ನೋಡಿ, ಇಲ್ಲಿ ಕೆಳಗಡೆನೂ ಕರೆಕ್ಟಾಗಿ 5 ಕಾಲ್ಗೆ ಇಟ್ಕೊಂಡು ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಕರೆಕ್ಟಾಗಿರಬೇಕು. ಮೇಲೆ ಎಷ್ಟು ಇರುತ್ತೋ ಕೆಳಗಡೆನೂ ಅಷ್ಟೇ ಬರಬೇಕು. ನೋಡಿ, ಈಗ 5.5ಗೆ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಂಡು ನಾವು ಶೇಪ್ ತೆಗಿಯೋಕ್ಕೆ ಈಸಿ ಆಗುತ್ತೆ. ನೋಡಿ, ಇದು 5.5 ಇದೆಯಲ್ಲ, ಸೆಂಟ್ರಿಗೆ 2.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಕಡೆನೂ 2.75ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಒಂದು ಕಾಲಿಟ್ಟರೆ ಸಾಕು ಈ ಸೈಜ್ ಅಳತೆಗೆಲ್ಲ. ಫ್ರಂಟಿಗೆ 3/4 ಇಂಚಿಗೆ ಒಂದು ಶೇಪ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಚೆಸ್ಟ್ ಲೂಸ್ ಬಂದಿಲ್ಲಿ 8.75 ಇದೆ, ಪ್ಲಸ್ 2 ಇಂಚು ಮಾರ್ಜಿನ್ಗೆ.
ನೋಡಿ, ಫ್ರಂಟಲ್ಲಿ ಲೂಸ್ ಬಂದು 6.75 ಪ್ಲಸ್ ಒಂದು 2.5 ಡಾಟ್ಗೆ ಪ್ಲಸ್ ಮಾರ್ಜಿನ್ಗೆ 2 ಇಂಚು ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. 9.25 ಬರುತ್ತೆ. ಅಲ್ಲಿ ಮೇಲೆ 8.75 ಬಂದಿದೆ, ಇಲ್ಲಿ 9.25 ಅರ್ಧ ಇಂಚು ಎಕ್ಸ್ಟ್ರಾ ಬಂದಿದೆ ಸೊಂಟದ ಲೂಸ್ ಹತ್ರ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು ಮಾರ್ಜಿನ್ಗೆ. ನೋಡಿ, ಅಲ್ಲಿ 8.75 ಬಂದಿದೆ, ಸೊಂಟದ ಹತ್ರ 9.25 ಅರ್ಧ ಇಂಚು ಎಕ್ಸ್ಟ್ರಾ ಬಂದಿದೆ. ನೋಡಿ, ಡಾಟ್ ಹಿಡಿಯೋಕ್ಕೆ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಸೈಡಿಂದ 3.25, ಇಲ್ಲಿ 3.25ಗೆ ಒಂದು ಮಾರ್ಕ್ ಮಾಡಿಕೊಂಡು ಮತ್ತು 1 ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಒಟ್ಟು ಡಾಟ್ ಹಿಡಿಯೋಕ್ಕೆ 2.5 ಇಂಚ್ ಬೇಕು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನಾನು ಇಲ್ಲಿ ಬೆಲ್ಟ್ ಪಟ್ಟಿನೂ ಇದರಲ್ಲೇ ಕಟ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಸಪ್ರೇಟ್ ಮಾಡ್ಬೋದು, ಇದರಲ್ಲೇ ಮಾಡ್ಬೋದು. ನೋಡಿ, ಮೇಲೆ ಆ ಲೈನ್ ಕರೆಕ್ಟಾಗಿ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ಸೆಂಟ್ರಲ್ಲಿ ಮಧ್ಯದಲ್ಲಿ ಗ್ಯಾಪು ಒಂದು 2 ಇಂಚಷ್ಟಿದ್ರೆ ಸಾಕು. ನೋಡಿ, ಈ ಸೈಡಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಬ್ಯಾಕಲ್ಲಿ 14.75 ಇಟ್ಟಿದ್ದೀವಲ್ಲ, ಫ್ರಂಟಲ್ಲಿ 1 ಇಂಚ್ ಎಕ್ಸ್ಟ್ರಾ 15.75ಗೆ ಇಡಬೇಕು. 1 ಇಂಚು ಎಕ್ಸ್ಟ್ರಾ ಬಂದರೆ 15.75 ಬರುತ್ತೆ. 15.75ಲಿಂದ ನೋಡಿ ಕೆಳಗಡೆಯಿಂದನೇ ತಗೊಳ್ಳಿ, 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಸೈಡು 3.25ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಶೇಪ್ ತೆಕ್ಕೊಂಡ್ರೆ ನೀಟಾಗಿ ಬೆಲ್ಟ್ ಪಟ್ಟಿನೂ ಅದರಲ್ಲೇ ಕಟ್ ಮಾಡ್ಕೊಳ್ಬೋದು. ನಮಗಿನ್ನೂ ಒಂಚೂರು ಶೇಪ್ ಬೇಕು ಅಂದರೆ ನೋಡಿ, ಒಂದು 1/4 ಇಂಚಷ್ಟು ಮೇಲೆಯಿಂದ, ಕಾಲು ಅಥವಾ ಅರ್ಧ ಇಂಚ್ ಮೇಲೆಯಿಂದ ಈ ಥರ ಶೇಪ್ ತಗೊಂಡ್ರೆ ನೀಟಾಗಿ ಬರುತ್ತೆ, ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಈ ಮೆಥಡಲ್ಲಿ ಕಟ್ ಮಾಡೋದ್ರಿಂದ. ನೋಡಿ, ಇದು ಎಕ್ಸ್ಟ್ರಾ ಇರುತ್ತೆ ತೆಗೆದುಬಿಡ್ತೀನಿ. ನಾನು ಒಟ್ಟಿಗೆ ಮಡಚಿದ್ದೆ ಬಟ್ಟೆ ಸ್ಲೀವ್ಸ್ಗೆ. ನೋಡಿ, ಈಗ ಈ ಥರ ಶೇಪ್ ತೆಗೆಯೋಣ, ಆರ್ಮೋಲ್ ಶೇಪು.
ನೋಡಿ, ಈ ಥರ ತೆಗೆದು ಫ್ರಂಟಿಗೆ ಒಂದು ಅರ್ಧ ಇಂಚಿಗೆ ಗ್ಯಾಪ್ ಬಿಟ್ಟು ಫ್ರಂಟಲ್ಲಿ ಶೇಪ್ ತೆಗಿಬೇಕು. ನಮ್ಗೆ ಬ್ರಾಡ್ ಬೇಕು ಅಂದರೆ ತೆಗಿಬೋದು. ನೋಡಿ, ಇಲ್ಲಿ ಏನಾದರೂ ನಮಗೆ ಶೋಲ್ಡ್ರ್ ಡ್ರಾಪ್ ಆಗುತ್ತೆ, ಲೂಸ್ ಬರುತ್ತೆ ಮುಂದೆ ಅಂದರೆ ಒಂದು ಕಾಲು ಇಂಚಷ್ಟು ಅಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೇನು ಆ ಥರ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆ ತೆಗೆದುಬಿಡಬೇಕು. ನೋಡಿ, ಪಟ್ಟಿನೂ ಇದರಲ್ಲೇ ಕಟ್ ಮಾಡ್ಕೊಳ್ಳೋದು. ಬ್ಯಾಕ್ ಎಷ್ಟು ತೊಗೊಂಡಿರ್ತೀವೋ 1 ಇಂಚು ಫ್ರಂಟಲ್ಲಿ ಎಕ್ಸ್ಟ್ರಾ ತೊಗೊಳ್ಬೇಕು ನಾವು ಲೆಂತು. ನೋಡಿ, ಇದೇ ಪಟ್ಟಿನಲ್ಲೇ ಬೆಲ್ಟ್ ಪಟ್ಟಿ ಕೊಡ್ಬೋದು. ಈ ಥರ ಮಾರ್ಕ್ ಮಾಡ್ಕೊಂಡಾಗ ಫ್ರಂಟಿಗೆ ಬರಬೇಕು, ಅದು ಆ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲೊಂದು ಕಚ್ಚಾಕೊಂಡ್ರೆ ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ತೆಗೆದ್ಬಿಡಬೇಕು. ನಾವು ಮಾರ್ಜಿನ್ಗೆ ಎಷ್ಟು ಹಾಕ್ಕೊಂಡಿದ್ದೀವಿ ಅಷ್ಟು. ಈಗ ಆರ್ಮೋಲ್ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಈ ಶೇಪಲ್ಲೇ ಇಷ್ಟೇ ತೆಗೀರಿ, ಕರೆಕ್ಟಾಗಿ ಬರುತ್ತೆ. ನಮ್ಗೆ ರಿಂಕಲ್ಸ್ ಏನು ಬರೋಲ್ಲ ಆರ್ಮೋಲ್ ಹತ್ರ. ನೋಡಿ, ಇಲ್ಲಿ ಚೆಸ್ಟ್ ಲೂಸ್ ಹತ್ರ ಇಲ್ಲೊಂದು ಕಚ್ಚಾಕೊಂಡ್ರೆ ನೋಡಿ, ಫ್ರಂಟದ 2 ಲೇಯರ್ ಮಾತ್ರ ತೆಗೆದು ಫ್ರಂಟ್ ಶೇಪ್ ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಈಸಿಯಾಗಿ ಆಗುತ್ತೆ. ಮತ್ತು ನೋಡಿ, ಫ್ರಂಟಲ್ಲಿ ನೋಡಿ ಡೀಪಿ ತೆಗಿತಾ ಇದ್ದೀನಿ. ಈ ಥರ ನಮ್ಗೆ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಇನ್ನೊಂದು ಕಾಲು ಇಂಚು ಆ ಗೆರೆಯಿಂದ ಆಚೆ ಬಂದರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಕೆಲವರು ಇಷ್ಟಪಡಲ್ಲ, ಇಷ್ಟೇ ಇದ್ದರೆ ಸಾಕಾಗುತ್ತೆ. ನೋಡಿ, ನಮಗೆ ಫ್ರಂಟಲ್ಲಿ ಲೂಸು ಅಥವಾ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂದರೆ ಈ ಥರ ಒಂಚೂರು ತೆಗೆದ್ರೆ ಕಾಲು ಇಂಚಷ್ಟು ನಮಗೇನು ಆ ಥರ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಈಗ ಬ್ಯಾಕ್ ಕಟ್ ಮಾಡೋಣ. ಶೇಪ್ ಕೊಟ್ಟು ನೋಡಿ, ನಾನಿಲ್ಲಿ 8ಗೆ ಇಡ್ತಾ ಇದ್ದೀನಿ ಡೀಪು, ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ನೋಡಿ, 2 ಮುಕ್ಕಾಲ್ಗೆ ಒಂದು ಗೆರೆ ಎಳಿತಾ ಇದ್ದೀನಿ. ಮೇಲೆ ನೆಕ್ ಹತ್ರ 2 ಕಾಲಿದೆ, ಇಲ್ಲಿ 2 ಮುಕ್ಕಾಲು, ಸ್ವಲ್ಪ ಬ್ರಾಡಾಗಿ ಬರಲಿ ಅಂತ. ನೋಡಿ, ಈ ಥರ ಶೇಪ್ ಕೊಟ್ಟರೆ ನಮಗೆ ಯಾವ ಥರ ಬೇಕಾದರೂ ತೊಗೊಳ್ಬೋದು ಶೇಪು. ಡೀಪ್ ಜಾಸ್ತಿ ಇಷ್ಟಪಡಲ್ಲ ಅಂದರೆ ನೋಡಿ, 7 ಇದೆ ಬ್ಯಾಕಲ್ಲಿ, ಪ್ಲಸ್ 1 ಇಂಚು ಡಾಟ್ಗೆ, ಮಾರ್ಜಿನ್ಗೆ 2 ಇಂಚು. ನೋಡಿ, 7 ಇಂಚಿಗೊಂದು ಮಾರ್ಕು, 1 ಇಂಚು ಡಾಟ್ ಹಿಡಿಯೋಕ್ಕೆ 8 ಆಯಿತು, ಪ್ಲಸ್ 2 ಮಾರ್ಜಿನ್ಗೆ. ನೋಡಿ, ನೋಡಿ, ಮಾರ್ಜಿನ್ಗೆ 2 ಇಂಚು, 8 ಇಂಚು ಇದೆಯಲ್ಲ, 4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸೆಂಟ್ರಲ್ಲಿ ನೋಡಿ ಒಂದು 3.5ಗೆ ಒಂದು ಗೆರೆ ಎಳ್ಕೊಂಡು ಡಾಟ್ ಹಿಡಿಯೋಕ್ಕೆ ನೋಡಿ, ಆ ಕಡೆ 1/4 ಇಂಚು, ಈ ಕಡೆ 1/4 ಇಂಚಷ್ಟು ಈ ಥರ ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಶೇಪ್ ಕಟ್ ಮಾಡಿ ತೆಗೆದ್ಬಿಡಬೇಕು. ನಮ್ಗೆ ಜಾಸ್ತಿ ಡೀಪ್ ಬೇಕು ಅಂದರೆ ಇನ್ನೂ ಡೀಪ್ ತಗೊಳ್ಬೋದು. ನಾನಿಲ್ಲಿ ಇಷ್ಟೇ ತೆಗಿತಾ ಇದ್ದೀನಿ, ಅವರಷ್ಟೇ ಬ್ಲೌಸಲ್ಲಿ ಅಳತೆ ಇರೋದು. ನೋಡಿ, ಇದು ಎಕ್ಸ್ಟ್ರಾ ತೆಗೆದ್ಬಿಡಬೇಕು. ಒಂಚೂರು ಎಕ್ಸ್ಟ್ರಾ ಬಟ್ಟೆ ಇದ್ರೂ ಹೊಲಿಬೇಕಾದ್ರೆ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ, ಇಲ್ಲಿ 4 ಲೇಯರ್ ಹಾಕ್ಕೊಂಡಿದ್ದೀನಿ ಸ್ಲೀವ್ಸ್ಗೆ. ನೋಡಿ, ಒಂದು ಗೆರೆ ಎಳ್ಕೊಂಡು ಸ್ವಲ್ಪ ಬಟ್ಟೆ ಹೆಚ್ಚು ಕಮ್ಮಿ ಇರುತ್ತೆ, ಅದನ್ನ ಕಟ್ ಮಾಡಿ ತೆಗೆದ್ಬಿಡಬೇಕು. ನೋಡಿ, ಈ ಥರ ತೆಗೆದ್ಬಿಟ್ಟು ಅರ್ಧ ಇಂಚು ಮಾರ್ಜಿನ್ಗೆ ನೋಡಿ 9.5 ಇದೆ. ಅರ್ಧ ಇಂಚು ಮಾರ್ಜಿನ್ ಅಂದರೆ 9 ಗಿಟ್ಟರು 1 ಇಂಚು ಎಕ್ಸ್ಟ್ರಾ 10.5ಗೆ ಇಡಬೇಕು. ಅಲ್ಲಿ ಆ ಕಡೆಯೂ ಒಂದು 10.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ಒಂದು 1/4 ಇಂಚು ಎಕ್ಸ್ಟ್ರಾ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ನೋಡಿ, 3.5ಗೆ ಒಂದು ಮಾರ್ಕು ಮಾಡಿಕೊಂಡು ಡೌನಿಂಗ್ಗೆ ಇಷ್ಟು ಲೆಂತ್ ಇರೋದಕ್ಕೆಲ್ಲ 3.5 ತಗೊಳ್ಳೇಬೇಕು. ನೋಡಿ, ತೋಳಿನ ಲೂಸ್ ಬಂದು 5 ಇದೆ, 1.5 1.75 ಎಷ್ಟಾದರೂ ಇಟ್ಕೊಳ್ಬೋದು ಮಾರ್ಜಿನ್ಗೆ. ನೋಡಿ, ಇಲ್ಲಿ ಮೇಲೆ 1.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಶೇಪ್ ತೆಗಿಯೋಕ್ಕೆ. ನೋಡಿ, ಆರ್ಮಲ್ ಲೂಸ್ ಬಂದು 7.5 ಇದೆ, 7.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈಗ ಶೇಪ್ ಕೊಡಬೇಕು. ನೋಡಿ, ಇದೊಂದು ಗೆರೆ ಎಳ್ಕೊಂಡ್ಬಿಡ್ಬೇಕು. ಅದು ಆ ಕಡೆ ಬಟ್ಟೆ ಸಾಲಲ್ಲ, ಸ್ಟಿಚ್ ಮಾಡಬೇಕಾದ್ರೆ ನಾನು ಹಾಕ್ಕೊಳ್ತೀನಿ. ನೋಡಿ, ಈ ಥರ ಒಂದು ಶೇಪ್ ತೊಗೊಂಡ್ರೆ ನೋಡಿ ಈ ಥರನೇ ಬರಬೇಕು. ಆವಾಗ ನಮ್ಗೆ ಆರ್ಮ ಈ ಸ್ಲೀವ್ಸಲ್ಲಿ ಒಂಚೂರು ರಿಂಕಲ್ ಬರಲ್ಲ, ಲೂಸು ಬರಲ್ಲ, ಏನೂ ಇಲ್ಲ, ನೀಟಾಗಿ ಬರುತ್ತೆ. ನೋಡಿ, ಈ ಥರ ಶೇಪ್ ತೊಗೊಳ್ಳಿ, ಒಂದೇ ಸರಿ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡಿ. ನಾನು ಎಲ್ಲ ಬ್ಲೌಸ್ಗೂ ಇದೇ ಥರನೇ ಕಟ್ಟಿಂಗ್ ಮಾಡೋದು, ತುಂಬ ನೀಟಾಗಿ ಬರುತ್ತೆ.
ನೋಡಿ, ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ಫ್ರಂಟದು ಈ ಥರ ಕಟ್ ಮಾಡಿದ್ರೆ ಇದು ಫ್ರಂಟಿಗೆ ಬರಬೇಕು. ನೋಡಿ, ಈ ಥರ ಒಂದು ಇಲ್ಲಿ ಈ ಥರ ನಾಚು ಹಾಕ್ಕೊಳ್ಬೇಕು, ಅದು ಫ್ರಂಟ್ಗೆ ಬರಬೇಕು ನಮಗೆ. ನೋಡಿ, ಈಗ blouse piece, main blouse piece ಹಾಕ್ಕೊಂಡು ಈ ಥರ ಫಸ್ಟು ಸ್ಲೀವ್ಸ್ಗೆ ಕಟ್ ಮಾಡ್ಕೊಂಬಿಡ್ಬೇಕು. ತುಂಬಾ ಈಸಿ ಫ್ರೆಂಡ್ಸ್, ಹೊಸ್ದಾಗಿ ಕಲಿಯೋರಂತೂ ಈ ಥರ ಮೆಥಡಲ್ಲಿ ನೀವು ಕಟ್ ಮಾಡಿ ನೋಡಿ, ನಿಮ್ಗೆ 100% ಬ್ಲೌಸ್ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಹಾಳಾಗಲ್ಲ. ಸಪ್ರೇಟು ಕಟ್ ಮಾಡ್ಬೋದು. ಈ ಥರ ಮಾಡಿದ್ರೆ ಬೇಗನೂ ಆಗುತ್ತೆ, ನಮಗೇನು ಕನ್ಫ್ಯೂಸು ಆಗೋಲ್ಲ. ನೋಡಿ, ಇದು ಬ್ಯಾಕ್ ಪಾರ್ಟು. ನೋಡಿ, ಕರೆಕ್ಟಾಗಿ ಇಟ್ಕೊಂಡು ಈ ಥರ ಕಟ್ ಮಾಡಿಕೊಂಡ್ರೆ ಹೊಸ್ದಾಗಿ ಕಲಿಯೋರು ಅಂದರೆ ಒಂದು ಸ್ವಲ್ಪ ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಬಟ್ಟೆ ಬಿಟ್ಕೊಳ್ಳಿ, ಹೊಲಿಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ, ಇದು ಫ್ರಂಟ್ ಪಾರ್ಟು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಎರಡು ಒಟ್ಟಿಗೆ ಹೊಲಿಬೋದು. ಇಲ್ಲಾಂದರೆ ನಾವು ಬಟ್ಟೆ ಎಲ್ಲಿ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಸೇರಿಸಿ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೋದು. ವೇಸ್ಟ್ ಮಾಡಬಾರ್ದು, ಬಟ್ಟೆ ಶಾರ್ಟೇಜ್ ಬರುತ್ತೆ ದೊಡ್ಡ ಸೈಜ್ ಬ್ಲೌಸು ಆ ಥರ ಆದಾಗ. ಒಂದು ಕಡೆಯಿಂದ ನೋಡಿಕೊಂಡು ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಆ ಥರ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಇನ್ನೊಂದು ಪಾರ್ಟ್ ಇದು ಎಲ್ಲೆಲ್ಲಿ ಅಡ್ಜಸ್ಟ್ ಆಗುತ್ತೋ ಬಟ್ಟೆ ಅಲ್ಲಲ್ಲೇ ಕರೆಕ್ಟಾಗಿ ಹಾಕ್ಕೊಳ್ಬೇಕು. ತುಂಬಾ ಈಸಿ, ಕಟ್ ಮಾಡಿ ನೋಡಿ ಈ ಮೆಥಡಲ್ಲಿ. ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಉಪಯೋಗ ಇದೆ ಈ ಮೆಥಡಲ್ಲಿ ಕಟ್ ಮಾಡೋದ್ರಿಂದ. ನೋಡಿ, ಫ್ರಂಟ್ ಪಾರ್ಟು, ಸ್ಲೀವ್ಸು ಮತ್ತು back part. Thank you friends.